ಹ್ಞೂ ಗಾಡಿ ತಳ್ಕೊಬೇಕಾ? ಹಾಂ, ಇಲ್ಲೇ ಮಲ್ಕೊಂಡಿದ್ಯಾ ಇದರಲ್ಲಿ? ನಡಿ. ಹ್ಞೂ, ನಡಿ ನಡಿ. ಹ್ಞೂ,
ಓಹೋ, ಎಲ್ಲ.
ಫುಲ್ ಸೂಪರ್ ಆಗೈತೆಲ್ಲ. ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಡಿ ಮಾರ್ಟ್ಗೆ ಹೋಗಿದ್ವಿ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ವಿಡಿಯೋ ಅಂತೂ ಸ್ಟಾರ್ಟ್ ಮಾಡೋಣ ಬನ್ನಿ. ನಮಸ್ತೆ ಸ್ನೇಹಿತರೆ, ಇವತ್ತು ಡಿ ಮಾರ್ಟ್ ಶಾಪಿಂಗ್ ಹೋಗಿದ್ವಿ. ಸ್ವಲ್ಪ ಮನೆಗೆ ಐಟಮ್ ಬೇಕಾಗಿತ್ತು ಅಂತ ತೊಗೊಂಬರೋಣ ಅಂತ. ನೋಡಿ, ಇಷ್ಟೆಲ್ಲ ತೊಗೊಂಬಂದಿದ್ದೀನಿ. ಇಷ್ಟು ಐಟಮ್ಗೆ ಎರಡೂವರೆ ಸಾವಿರ ಆಯಿತು ಸ್ನೇಹಿತರೆ. ನೋಡಿ, ಲಿಕ್ವಿಡ್ ತೊಗೊಂಬಂದಿದ್ದೀನಿ ನಾನು, ಟಾಪ್ ಲೋಡ್ದು ಸರ್ಫ್ ಎಕ್ಸೆಲ್ಲು. ಇದು ಬಂದು ಟೂ ಹಂಡ್ರೆಡು. ಹಾಗೆ ಇದು ಬಂದು ಮಿಲ್ಕ್ ಶೇಕು ಬಾದಾಮಿ. ಹಾಗೆ ಹಾರ್ಪಿಕ್ ಒಂದು ತೊಗೊಂಬಂದಿದ್ದೀನಿ. ಇದು ರೇಟ್ ಬಂದು ಪ್ರೈಸು ಸೆವೆಂಟಿ ಫೈವ್ ರುಪೀಸ್ ಏನಾಯ್ತು, ಅದು ನೋಡಿಲ್ಲ ಅಲ್ಲಿ. ಹಾಗೆ ಗೋಧಿ ಹಸಿಟ್ಟು ಎರಡು K G ninety nine rupees. ಹಾಗೆ ಬ್ರೆಡ್ ತೊಗೊಂಬಂದಿದ್ದೀನಿ ಫಿಫ್ಟಿ ರುಪೀಸು. ಟು ಆಶೀರ್ವಾದ ಉಪ್ಪು, ಹಾಗೆ ಉದ್ದಿನಬೇಳೆ, ಹಾಗೆ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಹಾಗೆ ಸಾಂಬಾರು ಬೇಳೆ, ಹೆಸ್ರು ಕಾಳು, ಹಾಗೆ ಒಂದು ಜಾರಿ ತೊಗೊಂಡಿದ್ದೀನಿ ನನ್ನ ಮಗಳು ಡ್ರೈ ಫ್ರೂಟ್ಸ್ ಹಾಕಿಡೋಣ ಅಂತೇಳ್ಬಿಟ್ಟು. ಹಾಗೆ ಒಂದು ಜೊತೆ ಡೈಲಿ ಯೂಸ್ಗೆ ಸ್ಲಿಪ್ಪರ್ಸ್ ತೊಗೊಂಡಿದ್ದೀನಿ ನನ್ನ ಮಗಳಿಗಾಗಿ. ಇತ್ತು, ಅವಳು ಕಳೆದುಬಿಟ್ಟಿದ್ದಾಳೆ, ಸೆವೆಂಟಿ ನೈನ್ ರುಪೀಸು. ಹಾಗೆ ಇದು ಒಂದು ಪಾತ್ರೆ ತೊಳೆಯೋದಕ್ಕೆ ಫಾರ್ಟಿ ರುಪೀಸು. ಸ್ಟೀಲ್ನರು ಮತ್ತು ಬ್ರಷ್ ಎರಡು ಇದೆ. ಎರಡು ಸರ್ಫ್ ಎಕ್ಸೆಲ್ಲು ಸೋಪ್ ತೊಗೊಂಡಿದ್ದೀನಿ, ಮ್ಯಾಟುಗಳಿಗೆಲ್ಲ ಒಗೆಯೋಕ್ಕಾಗುತ್ತೆ ಅಂತ. ಎರಡು ನನ್ನ ಮಗಳಿಗೆ ಕ್ಲಿಪ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಪಾಪ್ಕಾರ್ನ್ ತೊಗೊಂಡಿದ್ದೀನಿ ಎರಡು, ಟೆನ್ ಟೆನ್ ರುಪೀಸ್ ಅದು ಬಟರು. ಹಾಗೆ ಆರ್ಚಿ ಚಿಕನ್ ಮಸಾಲ, ಇದು ಡ್ರೈ ಫ್ರೂಟ್ಸು, ಇದು ಏಯ್ಟಿ ಫೋರ್ ರುಪೀಸ್ ಇದೆ. ಇದು ಅಲಸಂದಿ ಕಾಳು ಅರ್ಧ ಕೆ ಜಿ. ಸನ್ಪ್ಯೂರ್ ಎಣ್ಣೆ ಒನ್ ತರ್ಟಿ ರುಪೀಸ್ ಇದೆ. ಈಗ ರೇಟ್ ಅಂತೂ ತುಂಬ ಆಗಿದೆ ಆಯಿಲು ಪಾತ್ರೆ ತೊಳೆಯೋದಕ್ಕೆ. ಹಾಗೆ ಇದು ಒಂದು ಏನೋ ಮಿಲ್ಕಿ ಮಿಸ್ಟ್ ಅಂತ ತಗೊಂಡಿದ್ದಾರೆ ಮಕ್ಕಳು. ಹಾಗೆ ಒಂದು ಸೆನ್ಸೋಡೈನ್ ಪೇಸ್ಟು, ಹಾಗೆ main all out liquid four. ಇದು ಫೋರ್ ಬಂದುಬಿಟ್ಟು
ಇದು ನಂದಲ್ಲ, ಹಾಂ ಇದೆ.
ತ್ರೀ ಹಂಡ್ರೆಡ್ ಟೆನ್ ರುಪೀಸು, ಒಂದು ಬಂದು ಸೆವೆಂಟಿ ಸೆವೆನ್ ರುಪೀಸ್ ಬೀಳುತ್ತೆ ಸ್ನೇಹಿತರೆ. ಫೋರ್ ರಿಫಿಲ್ ಇದೆ ಇದರಲ್ಲಿ. ಹಾಗೆ ಒಂದು ಪಾಸ್ತಾ ತೊಗೊಂಡಿದ್ದೀನಿ, ನಾನು ಯಾವತ್ತೂ ಮಾಡಿಲ್ಲ, ಇವತ್ತು ಟ್ರೈ ಮಾಡೋಣ ಅಂತ ತೊಗೊಂಬಂದಿದ್ದೀನಿ. ಹಾಗೆ ಇದು ಮಕ್ಕಿನ್ಸ್ ಅಂತ ತೊಗೊಂಡಿದ್ದೀವಿ ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ, ಸಿಂಪಲಾಗಿ ಮಾಡಿಕೊಂಡು ಬಂದ್ವಿ.
ಇದು ಒಂದು ಬೆಡ್ಶೀಟ್ ತೊಗೊಂಬಂದಿದ್ದೀನಿ, ತೆಳ್ಳಗಿದೆ ಅಂತ ಹೇಳ್ಬಿಟ್ಟು. ಇದು two hundred rupees, ಒಂದು ರುಪಿ ಕಮ್ಮಿ.
ಬೆಚ್ಚಕೊಡು.
ಏನಮ್ಮ ಬಿಸ್ಕೆಟು? ನೋಡಿ, ನನ್ನ ಮಗಳು ಒಂದು ಬಿಸ್ಕೆಟ್ ತೊಗೊಂಡಿದ್ದಾಳೆ, ಡಾರ್ಕ್ ಫ್ಯಾಂಟಾಸ್ಟಿಕ್ಕು. ನೋಡಿ ಸ್ನೇಹಿತರೆ, ಇಷ್ಟು ಶಾಪಿಂಗ್ ಅಂತೂ ಆಯಿತು.
ನಾನು
ಎಲ್ಲರಿಗೂ ಇಷ್ಟ ಆದರೆ ವಿಡಿಯೋ ಅಂತೂ ಒಂದು ಲೈಕ್ ಮಾಡಿ ಸ್ನೇಹಿತರೆ. Thank you for watching.